ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮೊನ್ನೆಯಿಂದ ಡೈಲಿ ಒಂದು ಕಮೆಂಟರ ಇರುವುದೇ ನೋಡ್ರಿ. ಅಂದ್ರೆ ನಾನು ಹೇಳಿದ್ನೆಲ್ಲ ನಿಮಗೆ, ಮಂತ್ರಾಲಯಕ್ಕೆ ಹೋಗಿ ಬಂದಮೇಲೆ ಅಲ್ಲಿ ಒಬ್ಬರು ಆಚಾರ್ಯರು ರಾಯರ ಸೇವಾ ಹಿಂಗೂ ಮಾಡ್ಬೋದಂತ ಹೇಳ್ಯಾರ್ರಿ ಅಂತ ಹೇಳಿದ್ದೆ. ಅದಕ್ಕೆ ಅದನ್ನು ನೀವು ಕೇಳಿಸ್ಕೊಂಡಿರಿ, ಅದಕ್ಕೆ ಕೇಳೇ ಕೇಳಲಿಕತ್ತೀರಿ. ಮತ್ತು ಇವತ್ತು ಏಕಾದಶಿಯದ ಹೆಂಗೂ ಹೇಳಿದ್ರಾಯ್ತು ಅಂತ ತಿಳ್ಕೊಂಡು ನಾನು ಇವತ್ತ ವಿಡಿಯೋ ಮಾಡೀನಿ ನೋಡ್ರಿ. ಇದನ್ನ ಮಾಡಿದ್ರಂತೂ ನಮ್ಗೆ ಅಷ್ಟು ಶ್ರೇಯಸ್ಸು ಮತ್ತು ಮನಸ್ಸಿಚ್ಛೆ ಅದು ಒಳ್ಳೆಯ ವೇ ಒಳಗಿರ್ಬೇಕಾ ರೀ. ಹಂಗಾಗಿ ಇದನ್ನು ಆಚಾರ್ಯರು ಅಲ್ಲಿ ಮಂತ್ರಾಲಯದೊಳಗೆ ಹೇಳ್ಯಾರ. ಇದನ್ನು ಪೂಜೆ ಮಾಡೋದು ಹೆಂಗೆ ಅಂತಂದ್ರೆ, ರಾಯರ ಫೋಟೋ ಎಲ್ರ ಮನೆಯೊಳಗೂ ಇದ್ದೇ ಇರ್ತದೆ. ರಾಯರ ಫೋಟೋ ಇಡೋದು, ಒರೆಸಿ ರಂಗೋಲಿ ಹಾಕಿ, ಆಮೇಲೆ ಒಂದು ಸಣ್ಣ ತಂಬಿಗೆ ನೀರು, ಹಿತ್ತಾಳಿ ಅಥವಾ ತಾಮ್ರದ ನೀರು ತುಂಬಿಟ್ಟು ಅದರೊಳಗೆ ಒಂದು ರೂಪಾಯಿ ಕಾಯಿನು ಮತ್ತು ಅಡಿಕೆ ಬೆಟ್ಟ ಇಷ್ಟು ಹಾಕಿ ಒಂದು ತುಳಸಿ ದಳ ಹಾಕಿ ಇಡೋದು. ಫೋಟೋ ಹಿಂದರೆ ಇಡ್ರಿ ಅಥವಾ ಆ ತಂಬಿಗೆ ಮುಂದರೆ ಇಡೋದು. ಇಟ್ಟು ತುಪ್ಪದ ಬತ್ತಿ ಹಚ್ಚಿಡ್ಬೇಕ್ರಿ. ಮೊದಲು ಎಲ್ಲದಕ್ಕಿಂತ ಮುಖ್ಯ ತುಪ್ಪದ ಬತ್ತಿ ಹಚ್ಚಿಡಬೇಕು. ಮತ್ತು ಫಸ್ಟ್ ಫಸ್ಟಿಗೆ ಶ್ರೀಕಾರ ಹಾಕ್ಕೊಂಡು ಶಂಖ ಚಕ್ರ ಹಾಕಿ ರಾಯರ ವೃಂದಾವನ, ರಾಯರ ನಾಮಸ್ಮರಣೆ ಮಾಡ್ಕೋತಾನೆ ರಾಯರ ವೃಂದಾವನವನ್ನು ತೆಗೆಯೋದು ಆಯ್ತಾ. ಇಷ್ಟ ಆದಮೇಲೆ ಸಂಕಲ್ಪ ಮಾಡ್ಕೋಬೇಕ್ರಿ. ಇದು ಸೇವಾ ಒಂದು ನೂರ ಎಂಟು ದಿವಸದ ಸೇವಾ ಅದ ರೀ. ನೀವು ದಿನನಿತ್ಯರ ಮಾಡ್ಬೋದು ಅಥವಾ ಗುರುವಾರ ಗುರುವಾರರೇ ಮಾಡ್ಬೋದು. ದಿನನಿತ್ಯ ಮಾಡ್ತಿದ್ರೆ ಊರಿಗೆ ಹೋಗೋ ಪ್ರಸಂಗ ಬರ್ತದೆ. ಮತ್ತು ಹೆಣ್ಮಕ್ಳು ಮಾಡ್ಲಿಕ್ಕತ್ರ ಮಧ್ಯದಲ್ಲಿ ಐದು ದಿವಸ ಗ್ಯಾಪ್ ಮಾಡಿ ಆರನೇ ದಿವಸದಿಂದ, ಅಂದ್ರೆ ಮಂತ್ಲಿ ಪ್ರಾಬ್ಲಮ್ ಬರ್ತದಲ್ಲ, ಆವಾಗ ಐದು ದಿವಸ ಫುಲ್ ಮಾಡಲಿಕ್ಕೆ ಹೋಗಬಾರ್ದು. ಆರನೇ ದಿವಸ ಮತ್ತೆ ಸ್ಟಾರ್ಟ್ ಮಾಡೋದು. ನಾವು ಕ್ಯಾಲೆಂಡ್ರ್ ಒಳಗೆ ಮಾರ್ಕ್ ಮಾಡ್ಕೋತ ಹೋಗುದ್ರಿ. ಒಂದು ನೂರ ಎಂಟು ದಿವಸ. ಇದಕ್ಕೇನು ಉಪವಾಸ ಏನೂ ಇಲ್ಲ. ಎರಡು ಟೈಮ್ ಊಟ ಮಾಡೋದು, ಮನೆ ಒಳಗೆ ಮಾಡೋದ್ರಿ. ಆದಷ್ಟು ಹೊರಗಿಂದು ಇಂಥವೇನು ತಿನ್ನುವಂಗಿಲ್ಲ. ಮತ್ತು ಒಬ್ಬೊಬ್ರ ಪ್ರಶ್ನೆ ಇರ್ತದ್ರೆ, ಇದೇನು ಹೇಳಲಿಕ್ಕತ್ತೀರಿ ಅನ್ಲಿಕ್ಕೆ ಹೋಗಬೇಡ್ರಿ. ನಾನ್ ವೆಜ್ ಅಂಥವೆಲ್ಲ ಅವಕಾಶನೇ ಇಲ್ರಿ. ಯತಿಗಳು ಇವರು ಇಂಥವೆಲ್ಲ ಭಾಳ ದೂರ. ಮತ್ತು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಸಮೇತ ತಿನ್ನಬಾರ್ದು ಈ ವ್ರತ ಆಚರಣೆ ಮಾಡುವವರು. ಮತ್ತು ನಮ್ಮ ಈ ವ್ರತವನ್ನು ಮಾಡುವಾಗ ನಮ್ಮಲ್ಲಿ ಯಾವುದೇ ಕೆಟ್ಟ ಆಲೋಚನೆಗಳು ಇನ್ನೊಬ್ಬರ ಬಗ್ಗೆ ಆಗಲಿ, ಇನ್ನೊಬ್ಬರಿಗೆ ಕೆಟ್ಟದನ್ನು ಬಯಸೋದಾಗಲಿ ಇಂಥವು ಯಾವೂ ಇರಬಾರ್ದು. ನಮ್ಮ ಮತ್ತು ನಾವು ಏನು ಬೇಡ್ಕೋತೀವೋ ಅದು ಹೆಲ್ದಿ ವೇ ಒಳಗೆ, ಅಂದ್ರೆ ಅದು ನಮ್ಮ ಕಡೆ ಪಾಸಿಬಲ್ ಆಗ್ತಿರ್ಬೇಕು. ಮತ್ತು ಈಗ ಒಬ್ಬೊಬ್ರಿಗೆ ಜಾಬ್ ಬೇಕಾಗಿರ್ತದೆ, ಎಕ್ಸಾಂಪಲ್ ರೇ ಇದು.
ಮತ್ತು ಒಬ್ಬೊಬ್ಬರಿಗೆ ನೌಕರಿ ಆಯ್ತ್ರಿ, ಒಬ್ಬೊಬ್ಬರಿಗೆ ಕನ್ಯಾ ವರದ್ದು, ಇಂಥವು ಅವಕ್ಕೆಲ್ಲ ಎಲ್ಲಿ ಎಷ್ಟು ಕಷ್ಟಪಟ್ಟರು ಸಾಧ್ಯ ಆಗ್ತಿರಂಗಿಲ್ಲ. ನಾವು ಕ್ವಾಲಿಫೈಡ್ ಇರ್ತೀವಿ, ವೆಲ್ ಕ್ವಾಲಿಫೈಡ್ ಇರ್ತೀವಿ, ನನ್ನ ಜಾಬ್ ಆಗ್ತಿರಂಗಿಲ್ಲ ಅಂಥವ್ರು. ಅಂದರೆ ಎಲಿಜಿ ಎಲಿಜಿಬಿಲಿಟಿ ಇದ್ದೂ ಕೂಡ ನಾವು ನಾವು ಪ್ರಯತ್ನಕ್ಕೆ ಫಲ ಸಿಗ್ತಿರಂಗಿಲ್ಲ ಅಂಥವ್ರು. ಅದಕ್ಕೆ ಕೆಲವೊಂದು ನಾವು ಏನೇ ಬೇಡ್ಕೊಂಡ್ರು ಅದು ಒಂದು ಕರೆಕ್ಟಾದ ವೇ ಒಳಗಿರಬೇಕು. ಒಂದು ಎಕ್ಸಾಂಪಲನ್ನು ಹೇಳಿದೆ, ತಪ್ಪು ತಿಳ್ಕೊಬೇಡ್ರಿ ಯಾರು. ವೃಂದಾವನವನ್ನು ತೆಗೆದು ನನಗೆ ಹೆಂಗೆ ಬರ್ತದೆ, ನಾನು ವೃಂದಾವನ ತೆಗ್ದೀನಿ, ನಿಮಗೆ ಮತ್ತು ಬೇರೆ ಟೈಪ್ ಬರ್ತಿದ್ರು ತೆಗೀರಿ. ಹಂಗೆ ವೃಂದಾವನವನ್ನು ತೆಗೆದು ನಾವೇನದ ಇದನ್ನು ಪೂಜಾ ಸ್ಟಾರ್ಟ್ ಮಾಡಬೇಕು. ನಾ ಮತ್ತು ಇನ್ನೂ ಒಂದು ಪ್ರಶ್ನೆ ಇರ್ತಾವೆ, ನಾನು ದಿನನಿತ್ಯ ರಂಗೋಲಿ ತೆಗೆದು ಮತ್ತೆ ಹಾಕಬೋದಾ? ಹಾಕಬೋದ್ರಿ. ನೀವು ದಿನನಿತ್ಯ ಮತ್ತೆ ತೆಗೆದು ಒರೆಸಿ ಮತ್ತೆ ರಂಗೋಲಿ ಹಾಕಿ. ಮತ್ತು ಪ್ರದಕ್ಷಿಣೆ ನೋಡ್ರಿ, ನೀವು ನಿಂತಲ್ಲೇ ಸುತ್ತುವರೆದು ಮತ್ತು ನಮಸ್ಕಾರ ಮಾಡಿ ಎದ್ದು ಮತ್ತು ಹಿಂಗೆ ಇಪ್ಪತ್ತೊಂದು, ಐವತ್ತೊಂದು, ನೂರ ಎಂಟು ಫಸ್ಟ್ ಡೇ ನೀವು ಎಷ್ಟು ಹಾಕಿರ್ತಿರಲ್ಲ ಅಷ್ಟ ಪ್ರದಕ್ಷಿಣೆ ಒಂದು ನೂರ ಎಂಟು ದಿವಸ ಹಾಕ್ಬೇಕು ನೋಡ್ರಿ. ನಾನು ಎಲ್ಲನೂ ತಿಳಿಸಿ ಹೇಳಿಕತ್ತೀನಿ, ಅಷ್ಟಂದ್ರೂ ಸತೇಕ ಸೇಮ್ ನಾನು ಹೇಳಿದ್ದನ್ನೇ ನೀವು ಏನಾದರೂ ಕ್ವಶನ್ ಕೇಳಿದ್ರೆ ನಾನು ವಿಡಿಯೋ ಪೂರ್ಣ ನೋಡ್ರಿ ಅಂತಲೇ ಹಾಕ್ತೀನಿ ರೀ ಆನ್ಸರು. ಮತ್ತು ಅದನ್ನೂ ತಪ್ಪು ತಿಳ್ಕೊಬೇಡ್ರಿ. ಇಷ್ಟು ಹೇಳಿ ಕೇಳಿದ್ರು ಮೇಡಮ್ ಆನ್ಸರ್ ಮಾಡಂಗಿಲ್ಲ ಅಂಥೇಳಿ ಅನ್ಕೊಳ್ಳಿಕ್ಕೆ ಹೋಗಬೇಡ್ರಿ. ಅದಕ್ಕೆ ಕೇಳು ಹೊತ್ತಿನಾಗೆ ಲಕ್ಷ್ಯ ಕೊಟ್ಟು ಕೇಳ್ರಿ. ಮತ್ತು ಸಂಕಲ್ಪಪೂರ್ವಕವಾಗಿ ಈ ಸೇವೆಯನ್ನು, ರಾಯರ ಸೇವೆ ಸಂಕಲ್ಪಪೂರ್ವಕವಾಗಿ ಮಾಡಿರಿ. ಸಂಕಲ್ಪ ಹಿಡಿದು ನಾನು ಇಷ್ಟು ದಿವಸ ರಾಯರೇ ನಿಮ್ಮ ಸೇವೆ ಮಾಡ್ಲಿಕತ್ತೀನಿ, ನನಗೆ ಎಲ್ಲಾನು ನೀವೇ, ನಾನು ಯಾರ ಹತ್ರ ಹೇಳ್ಕೊಳಿಕ್ಕಾಗ್ಲಾರ್ದನ್ನು ನನ್ನ ಮನಸ್ಸಿನ ಮಾತು ರಾಯರೇ ನಿಮಗೆ ಹೇಳಲಿಕತ್ತೀನಿ, ಯಾಕಂದ್ರೆ ನೀವು ಕೇಳಿಸ್ಕೋತೀರಿ. ಇವತ್ತು ಕೋಟಿ ಜನ ಒಂದೇ ಸಮಯಕ್ಕೆ ಅವರು ಪ್ರಾರ್ಥನೆಯನ್ನು ಮಾಡ್ಲಿಕ್ಕತ್ರು ಕೇಳಿಸ್ಕೊಳ್ಳುವಂಥ ಶಕ್ತಿ ಇರೋದು ಈಗ ಕಲಿಯುಗದ ಕಾಮಧೇನು ರಾಯರಿಗೆ ಮಾತ್ರ ಅದ. ಅದಕ್ಕೆ ಅವ್ರಿಗೆ ಹೇಳ್ಕೊಳ್ಳೋದು ನಮ್ಮ ಕಷ್ಟವನ್ನು ಅವರು ಕೇಳಿಸ್ಕೋತಾರ್ರಿ. ಅದ್ರ ಸಲುವಾಗಿ ಅವರಿಗೆ ಹೇಳಿ ಇದನ್ನು ಸಕ್ಸಸ್ ಮಾಡ್ರಿ ಅಂಥೇಳಿ ಸಂಕಲ್ಪ ಮಾಡಿಕೊಂಡೇ ಸ್ಟಾರ್ಟ್ ಮಾಡ್ರಿ. ಮತ್ತು ಈ ಪೂಜಾ ವಿಶೇಷತೆಯನ್ನು ಹೇಳ್ತೀನಿ ನಿಮಗೆ. ಇಷ್ಟು ಫೋಟೋ ಇಟ್ಟು, ತಾಮ್ರ ಅಥವಾ ಹಿತ್ತಾಳೆ ತಂಬಿಗೆಯನ್ನಿಟ್ಟು, ತುಪ್ಪದ ಬತ್ತಿ, ತುಪ್ಪದ ಬತ್ತಿನೇ ಮೇನ್ರಿ. ರಾಯರಿಗೆ ಏನು ಹೇಳ್ಯಾರಿ, ಸಾಕಷ್ಟು ಹೂಗಳು, ಆವು ಇವು ಆಡಂಬರ ಇಂಥವು ಏನೂ ಅವರಿಗೆ ಅಷ್ಟು ನಮ್ಮ ಇಚ್ಛಾರಿ ಅದು. ನಾವು ಅವರನ್ನು ಹಿಂಗೆ ನೋಡ್ಬೇಕಂತೀವಿ ಅಂತೇಳಿ ಹೂಗಳು ಅವನ್ನೆಲ್ಲ ಏರಿಸ್ತೀವಿ. ಅವರಿಗೆ ಬೇಕಾಗಿದ್ದು ತುಳಸಿ ದಳ ಮತ್ತು ಎರಡು ತುಪ್ಪದ ಬತ್ತಿ ಇಷ್ಟ ನೋಡ್ರಿ. ತುಪ್ಪದ ದೀಪ ಎರಡೆರಡು ಕೂಡಿದ್ದು ಒಂದೊಂದೇ ಸಿಂಗಲ್ ಬತ್ತಿ ಹಚ್ಲಿಕ್ಕೆ ಹೋಗ್ಬೇಡ್ರಿ. ಒಂದು ತುಪ್ಪದ ದೀಪ ಹಚ್ತೀವಿ ಅಂತಂದ್ರೆ ಎರಡು ಬತ್ತಿಗಳು ಕೂಡಿದ್ದೇ ಹಚ್ಚಬೇಕು, ಸಿಂಗಲ್ ಹಚ್ಚಲಿಕ್ಕೆ ಹೋಗಬಾರ್ದು. ಇಷ್ಟು ರಂಗೋಲಿ ಹಾಕಿ ಮಣಿ ಇಟ್ಟು ಅದ್ರ ಮೇಲೂ ರಂಗೋಲಿ ಹಾಕಿ ಮತ್ತು ರಂಗೋಲಿ ಮೇಲೆ ಅರಿಶಿನ ಕುಂಕುಮ ಏರ್ಸು ಹಂಗಿಲ್ರಿ.
ಅದ್ರ ಮೇಲೆ ಮಂತ್ರಾಕ್ಷತೆಯನ್ನು ಹಾಕಬೇಕು. ಹಾಕಿ ಮಣಿ ಇಟ್ಟು ರಾಯರ ಫೋಟೋ ಮತ್ತು ತಾಮ್ರ ಅಥವಾ ಹಿತ್ತಾಳೆ ತಂಬಿಗೆಯನ್ನು ಇಟ್ಟು ಅದರೊಳಗೇನದ ಒಂದು ರೂಪಾಯಿ ನಾಣ್ಯ ಮತ್ತು ಅಡಿಕೆ ಬೆಟ್ಟ, ಫುಲ್ ಅಡಿಕೆ ಬೆಟ್ಟ, ಅಡಿಕೆ ಹೋಳು ಅಲ್ಲ, ಅಡಿಕೆ ಬೆಟ್ಟ ಹಾಕಿ ಇದನ್ನು ರಾಯರ ಸೇವಾನ ಸ್ಟಾರ್ಟ್ ಮಾಡೋದು. ಇಷ್ಟದ ರೀ. ಮತ್ತೇನಾದರೂ ಇದನ್ನು ಬಿಟ್ಟು ನಾನು ಹೇಳಿದ್ದು ಬಿಟ್ಟು ನೀವು ಕ್ವಶನ್ ಇದ್ದು ಅಂದ್ರೆ ನಾನು ಆನ್ಸರ್ ಮಾಡಿರ್ತೀನಿ, ಇಲ್ಲ ಅಂತಂದ್ರೆ ಮತ್ತು ನಾನು ವಿಡಿಯೋ ಪೂರ್ಣ ನೋಡ್ರಿ ಅಂಥೇಳಿ ಹಾಕ್ತೀನಿ ನೋಡ್ರಿ. ಈ ಸೇವೆಯನ್ನು ಮಾಡೋ ಹೊತ್ನ್ಯಾಗ ಉಪವಾಸ ಮಾಡಬೇಕೇನು ಅಂತ ಕೇಳ್ತೀರಿ. ಇದಕ್ಕೆ ಉಪವಾಸ ಏನೂ ಇಲ್ರಿ, ಆದ್ರೆ ಏಕಾದಶಿ ಮಾತ್ರ ಮಾಡ್ಬೇಕು ನೋಡ್ರಿ. ಮೇನ್ ಹಂಗದ್ರಿ ರಾಯರ ಸೇವೆ, ರಾಯರ ಭಕ್ತರು ಏಕಾದಶಿನೇ ರಾಯರಿಗೆ ಮುಟ್ಟುದು. ನಾವು ಏಕಾದಶಿ ದಿವಸ ಏನು ಉಪವಾಸ ಮಾಡಿ ರಾಯರ ಸೇವೆ ಮಾಡ್ತೀವಲ್ರಿ, ಅವರಿಗೆ ಸಂಪೂರ್ಣ ಸೇರ್ತದದು. ಯತಿಗಳಿಗೆ ಅಷ್ಟು ಏಕಾದಶಿ ಮಹತ್ವ ಅದ. ಅದಕ್ಕೆ ಏಕಾದಶಿ ಒಂದ ಮಾಡುದ್ರಿ, ನಾವು ಉಳದ್ದು ಯಾವುದೂ ಮಾಡೋ ಹಂಗಿಲ್ಲ. ಮತ್ತು ಏಕಾದಶಿ ಕಟ್ ಮಾಡ್ಲಿಕ್ಕೆ ಆಗಂಗಿಲ್ಲ ಅನ್ನುವವ್ರು ಏನದಲ್ಲ ಹಾಲು ಹಣ್ಣು ತಗೋಬೋದು ಅಷ್ಟ ನೋಡ್ರಿ. ಮತ್ತು ಏಕಾದಶಿ ಮಾತ್ರ ಮಾಡಬೇಕು. ಮುಂದೆ ದ್ವಾದಶಿ ದಿವಸ ನೆಕ್ಸ್ಟ್ ಡೇ ನೀವೇನಾದ್ರೆ ನೈವೇದ್ಯ ಏನಾದರೂ ಪಾಯಸ, ಹಯಗ್ರೀವ ರಾಯರಿಗೆ ಬಹಳ ಇಷ್ಟವಾದದ್ದು ಚಿತ್ರಾನ್ನ ಹಯಗ್ರೀವ ಮಾಡಿ ನೈವೇದ್ಯ ಮಾಡೋದು ಇಷ್ಟ ಇದ್ರ ಪೂಜೆಯದ್ದು. ಮತ್ತು ಇನ್ನೂ ಒಂದು ಸ್ಪೆಷಲ್ ಅದ ರೀ. ಈಗ ರಂಗೋಲಿ ಮತ್ತು ಪೂಜೆಯದ್ದು ತಿಳಿಸಿದೆ. ದಿನನಿತ್ಯ ಒಂದು ಬೊಗಸೆ ಅಂದ್ರೆ ನಾನು ಹಾಕ್ತೀನಿ ನೋಡ್ರಿ ಅಕ್ಕಿ, ಅಷ್ಟು ಅಕ್ಕಿ ನಮ್ಮ ಪ್ರದಕ್ಷಿಣೆ ಸೇವೆ ಇದು ಮುಗಿತದಲ್ರಿ. ಒಂದು ಬೊಗಸೆ ಇಷ್ಟು ನೋಡ್ರಿ, ಎರಡು ಕೈ ಸೇರಿ ಎಷ್ಟು ಬರ್ತಾವಲ್ಲ ಅಕ್ಕಿ ಅಷ್ಟು ಅಕ್ಕಿ ತೆಗೆಯೋದಿಡುದ್ರಿ. ಅದು ರಾಯರ ಹೆಸರ್ಲೇನೆ ತೆಗೆದಿಡುದು. ಇಷ್ಟು ದಿನನಿತ್ಯ ಅಂದ್ರೆ ಎಷ್ಟು ಬೊಗಸೆ ಆಗ್ತಾವ್ರಿ? ಒಂದು ನೂರ ಎಂಟು ಬೊಗಸೆ ಆಗ್ತಾವ. ಇವನ್ ಏನದಲ್ಲ, ಒಂದು ದಿನಕ್ಕೆ ಒಂದೇ ರೀ ಒಂದು ಬೊಗಸೆ, ಎರಡನೇ ದಿನಕ್ಕೆ ಎರಡು ಬೊಗಸೆ, ಮೂರನೇ ದಿನಕ್ಕೆ ಮೂರು ಬೊಗಸೆ, ಹಂಗ ಒಂದು ನೂರ ಎಂಟು ದಿವಸಕ್ಕೆ ಒಂದು ನೂರ ಎಂಟು ಬೊಗಸೆ ಆಗ್ತಾವ್ರಿ. ಒಂದು ದಿನಕ್ಕೆ ಒಂದು ಬೊಗಸೆ ಅಕ್ಕಿ ಮಾತ್ರ ತೆಗೆದಿಡುದ್ರಿ. ಇವನ್ನೇನದ ಒಂದು ಡಬ್ಬಿ ಮಾಡ್ರಿ, ಇಲ್ಲ ಅಂದ್ರೆ ಒಂದು ಚೀಲದೊಳಗೆ ಒಂದು ಹಾಕಿ ಹಾಕಿ ದಿನ ಇಡುದ್ರಿ. ಒಂದು ನೂರ ಎಂಟು ದಿವಸ ಆಗ್ತದಲ್ಲ ನಮ್ಮ ಸೇವೆ. ಒಂದು ನೂರ ಎಂಟು ದಿವಸ ಆದ್ಮೇಲೆ ನಾವು ಮನೆ ಒಳಗೆ ಅಷ್ಟೋತ್ತರ ಮಾಡಿ ಮಂದಿ ಜನರು ಬಂದಿರ್ತಾರಲ್ಲ ಅವರಿಗಾದರೂ ಊಟಕ್ಕೆ ಹಾಕ್ಬೇಕದು. ಇದು ಆದಷ್ಟು ಅನ್ನದಾನ, ಯತಿಗಳ ಹೆಸರ ಮೇಲೆ ಅನ್ನದಾನ ಭಾಳ ಶ್ರೇಷ್ಠವಾದ್ದು. ಗುರುಗಳ ಹೆಸರ ಮೇಲೆ ಅನ್ನದಾನ. ನಾವು ಯಾವತ್ತು ಮನೆ ಒಳಗೆ ನಾವು ನಾವು ಯಾವಾಗಲೂ ಚರ್ಚೆ ಮಾಡ್ತಿರ್ತೀವಿ, ನೀವು ನಾವು ನಾವು ಒಬ್ಬರೇ ಊಟ ಮಾಡುವುದಲ್ಲ, ನಮ್ಮ ಜೊತೆ ಜೊತೆಗೂ ಇನ್ನೊಬ್ಬರಿಗೂ ಕರೆದು ಅವರು ಚಂದಾಗ್ಯದ ಚಲೋ ಆಗ್ಯದ ಊಟ ಅಂದಾಗ ನಮಗೆ ನಾವು ಮಾಡಿದ ಹಬ್ಬ ಒಂದು ಶ್ರೇಯಸ್ಸನ್ನು ಕೊಡ್ತದ, ಮನಸ್ಸಿಗೆ ನೆಮ್ಮದಿಯನ್ನು ಕೊಡ್ತದ. ಹಾಗೇನೆ ನಾವು ಗುರುಗಳಿಗೆ ತೆಗೆದಿಟ್ಟ ಅನ್ನ ಏನದಲ್ಲ ಅಕ್ಕಿಯನ್ನು ಈಗ ಒಬ್ಬೊಬ್ಬರಿಗೆ ಮಾಡ್ಲಿಕ್ಕೆ ಆಗ್ತಿರಂಗಿಲ್ಲ ಮನೆಯೊಳಗೆ. ಅಂಥವ್ರು ಏನು ಮಾಡಬೇಕು, ರಾಯರ ಮಠಕ್ಕೆ ಅವನ್ನ ಅಕ್ಕಿ ಒಯ್ದು ಕೊಟ್ಟು ಹಸ್ತೋದಕ ಮತ್ತು ಅವತ್ತ ಅಭಿಷೇಕ, ಪಂಚಾಮೃತ ಅಭಿಷೇಕ ಮಾಡಿಸಿ ಮನೆ ಮಂದಿ ಎಲ್ಲ ಊಟ ಮಾಡಿ ಬರೋದು. ಇಲ್ಲ ಅಂದ್ರೆ ನೀವು ಒಬ್ಬರೇ ಯಾರು ಸೇವೆ ಮಾಡಿರ್ತೀರಿ ಅವರಷ್ಟ ಹೋಗಿ ಊಟ ಮಾಡಿ ಬರೋದು, ಎಷ್ಟದ ಅಷ್ಟು ದುಡ್ಡು ಕೊಟ್ಟು. ಈ ಥರ ಅದ ರೀ. ಇದನ್ನು ಎಷ್ಟೋ ಜನರು ಕೇಳಲಿಕತ್ತಿದ್ರಿ, ದಿನಾ ಕಮೆಂಟ್ಸ್ ಬಂದಿದ್ದು, ನನಗೂ ಕೂಡ ಈ ಸೇವೆ ಮಾಡ್ಬೇಕಂತ ಭಾಳ ಅದ. ಇದು ಒಂದು ನೂರ ಎಂಟು ದಿವಸದ್ದು, ಸ್ವಲ್ಪ ಭಾಳ ದಿವಸದ್ದು ಅದ ಖರೆ, ಇದ್ರೂ ಕೂಡ ಅದಕ್ಕೆ ಸಕ್ಸಸ್ ಕಟ್ಟಿಟ್ಟ ಬುತ್ತಿ ಅದ ರೀ. ನೀವು ಯಾರು ಮಾಡ್ತೀರೋ ಮಾಡಬಹುದು. ದಿನಾಲು ನೈವೇದ್ಯ ಮಾಡ್ಬೇಕಿನ್ನು ಅನ್ನೋರ್ದು ಒಂದೊಂದು ಪ್ರಶ್ನೆ ಇರ್ತದೆ. ದಿನಾಲು ಸೇವೆ ಮಾಡ್ತೀವಲ್ಲ, ದಿನನಿತ್ಯ ನೈವೇದ್ಯ ಏನು ಮಾಡಬೇಕು ಅಂಥೇಳಿ, ದಿನಾಲು ಡ್ರೈ ಫ್ರೂಟ್ಸ್ ಏನಾದರೂ ನೈವೇದ್ಯ ಮಾಡಿದ್ರೆ ನಡೀತದೆ. ಬಾಳೆಹಣ್ಣು, ಹಾಲು, ಸಕ್ಕರೆ, ಹಿಂಗೆ ಏನಾದರೂ ದಿನನಿತ್ಯ ಏನಾದರೂ ನೈವೇದ್ಯ ಹಂಗೆ. ಇದಕ್ಕೆ ಅಂತ ಸ್ಪೆಷಲ್ ಆಗಿ ಅಡುಗೆ ಅಂತ ಹಂಗೇನು ಇರಂಗಿಲ್ಲ ರೀ. ಗುರುವಾರಕ್ಕೊಮ್ಮೆ ನೀವೇನ್ರ ಮತ್ತು ಹಯಗ್ರೀವ ಚಿತ್ರಾನ್ನ ಮಾಡ್ತಿದ್ರು ಮಾಡ್ಬೋದು. ಆಗಲಿಲ್ಲ ಅಂತಂದ್ರೆ ಒಂದು ನೂರ ಎಂಟು ದಿವಸ ಆದಮೇಲೆ ಚಿತ್ರಾನ್ನ ಹಯಗ್ರೀವ ಮಾಡಿ ನೈವೇದ್ಯ ಮಾಡಿ ಮನೆ ಮಂದಿ ಎಲ್ಲ ಊಟ ಮಾಡ್ಬೇಕ್ರಿ. ಅದ್ರೊಳಗೂ ಮುಖ್ಯವಾಗಿ ಯಾರು ಈ ವ್ರತವನ್ನು ಆಚರಣೆ ಮಾಡ್ತಿರ್ತೀರಿ ಅವರು ಹಿಂಗದ ರೀ. ಮತ್ತೇನಾದರೂ ನಿಮ್ಮ ಡೌಟ್ಸ್ ಇದ್ದು ಅಂದ್ರೆ ಕೇಳ್ರಿ, ನಾನು ಆನ್ಸರ್ ಮಾಡ್ತೀನಿ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತು ಇವು ಅಕ್ಕಿ ಏನದ ದಿನಾನಿತ್ಯ ಅಂದ್ರೆ ಒಂದು ನೂರ ಎಂಟು. ಮತ್ತು ನೀವು ಊರಿಗೆ ಯಾವಾಗ ಊರಿಗೆ ಹೋಗೋದು ಇಂಥ ಪ್ರಸಂಗಗಳು ಬರ್ತಾವ, ಅವಾಗ ಬಿಡೋದ್ರಿ. ಮತ್ತು ನೆಕ್ಸ್ಟ್ ಬಂದಮೇಲೆ ಕಂಟಿನ್ಯೂ ಮಾಡೋದದ. ಮತ್ತೇನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿರಿ, ನಾನು ಆನ್ಸರ್ ಮಾಡ್ತೀನಿ.